ಸೊ ಹಿಂದಿನ ವಿಡಿಯೋಗಳಲ್ಲಿ ನಾವು ಮನಿ ಕೋಶಂಟ್ MQ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಮತ್ತು ಮನಿ ಕೋಶಂಟನ್ನ ಹೇಗೆ ಮೆಷರ್ ಮಾಡೋದು ಅಂತ ಕೂಡ ನೋಡಿದ್ವಿ. ಈ ವಿಡಿಯೋಲ್ಲಿ ನಮ್ಮ ಮನಿ ಕೋಶಂಟ್ ಲೋ ಇದ್ದರೆ ನಾವು ಅದನ್ನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಸೊ ಸರ್, ನಮಗೆ ಹಿಂದಿನ ಎರಡು ವಿಡಿಯೋಗಳಲ್ಲಿ ನೀವು ಮನಿ ಕೋಶಂಟ್ ಅಂದರೆ ಏನು ಅಂತ ತಿಳಿಸ್ಕೊಟ್ರಿ, ಮತ್ತು ಮನಿ ಕೋಶಂಟ್ನ ಹೇಗೆ ಮೆಷರ್ ಮಾಡ್ಕೊಳ್ಳೋದು ಅಂತ ಕೂಡ ನೀವು ನಮಗೆ ಹೇಳಿದ್ರಿ. ಸೊ ಇವಾಗ ನನ್ನ ಮನಿ ಕೋಶಂಟನ್ನ ಕಮ್ಮಿ ಇದ್ದರೆ ನಾನು ಅದನ್ನು ಹೇಗೆ ಇಂಪ್ರೂವ್ ಮಾಡ್ಕೋಬೋದು ತಿಳಿಸ್ತೀರಾ?
ತುಂಬ ಒಳ್ಳೆ ಪ್ರಶ್ನೆ ಇದು ನೀತಿ. ಆ್ಯಕ್ಚುಲಿ ಜನರಲಿ ನೀವು ನೋಡೋದಾದರೆ ತುಂಬ ಜನಕ್ಕೆ ಮನಿ ಕೋಶಂಟ್ ಕಡಿಮೆನೇ ಇರುತ್ತೆ.
ಹೌದು.
ಯಾಕೆಂದರೆ ಸಾಮಾನ್ಯವಾಗಿ ನಾವೆಲ್ಲ ಏನು ಯೋಚನೆ ಮಾಡ್ತೀವಿ ಅಂದರೆ, ನಾನು ಒಂದು 50,000 ಸಂಪಾದನೆ ಮಾಡ್ತಿದ್ದೀನಿ, 1 ಲಕ್ಷನ ಹೇಗೆ ಮಾಡೋದು, 1 ಲಕ್ಷ ಮಾಡ್ತಿದ್ದೀನಿ ಅಂದರೆ ಅದನ್ನು 2 ಲಕ್ಷ ಹೇಗೆ ಸಂಪಾದನೆ ಮಾಡೋದು ಅಂತ ಸಂಪಾದನೆ ಬಗ್ಗೆ ಯೋಚನೆ ಮಾಡ್ತೀವಿ. ಖರ್ಚಂತೂ ಚೆನ್ನಾಗಿ ಮಾಡ್ತೀವಿ, ಆದರೆ ಅದನ್ನು ಉಳಿಸಿ ಬೆಳೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಬಹಳ ಜನ ಗಮನನೇ ಕೊಡೋದಿಲ್ಲ.
ನಿಜ.
ಎಸ್ಪೆಷಲಿ ಇಂಡಿಯಾದಲ್ಲಂತೂ ತುಂಬ ಜಾಸ್ತಿ ಇದು. ಹಾಗಾಗಿ ಮನಿ ಕೋಶಂಟ್ ಕಡಿಮೆನೇ ಇರುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಈ ಆರ್ಥಿಕ ಜ್ಞಾನ.
ಓಕೆ.
ನಮಗೆ ದುಡ್ಡಿನ ಬಗ್ಗೆ ಹೇಗೆ ಬೆಳೆಸೋದು, ಹೇಗೆ ಉಳಿಸೋದು, ಹೇಗೆ ಆದಾಯನ ಹೆಚ್ಚಿಸ್ಕೊಳ್ಳೋದು, ಆದಾಯ ಹೆಚ್ಚಿಸ್ಕೊಳ್ಳೋದು ಹೇಗೆ ಅನ್ನೋದು ಅಷ್ಟೇ ಅಲ್ಲದೆ ಆ ಆದಾಯನ ಹೇಗೆ ಕಡಿಮೆ ಖರ್ಚು ಮಾಡಿ ಹೆಚ್ಚು ಉಳಿತಾಯ ಮಾಡಿ ಆ ಉಳಿತಾಯನ ಸರಿಯಾದ ಕಡೆಗೆ ಇನ್ವೆಸ್ಟ್ ಮಾಡಿ ಅದನ್ನು ಒಂದು ಅಸೆಟ್ ಕ್ರಿಯೇಟ್ ಮಾಡೋದು ಹೇಗೆ. ಯಾಕೆಂದರೆ ಇವತ್ತು ಒಬ್ಬ ಶ್ರೀಮಂತ ಅಂದರೆ ಅದಕ್ಕೇನು ಮೆಷರ್ಮೆಂಟ್ ಇದೆ ಹೇಳಿ? ಅದಕ್ಕಿರೋದು ನೆಟ್ವರ್ತ್ ಅಂತ ಹೇಳ್ತೀವಿ.
ಓಕೆ.
ಈಗ ನೆಟ್ವರ್ತ್ 10 ಕೋಟಿ ಇದೆ ಅಂದರೆ ಅವನು 10 ಕೋಟಿಯಷ್ಟು ಶ್ರೀಮಂತ ಅಂತ ಅಷ್ಟೇ ಅರ್ಥ. ಅವನ ನೆಟ್ವರ್ತ್ 1 ಕೋಟಿ ಇದೆ ಅಂದರೆ ಅವನ ಶ್ರೀಮಂತಿಕೆ 1 ಕೋಟಿ ಅಂತ ಅರ್ಥ.
ಓಕೆ.
ತುಂಬ ಜನಕ್ಕೆ ನೆಗೆಟಿವ್ ನೆಟ್ವರ್ತ್ ಇರುತ್ತೆ. ಅಂದರೆ 3 ಕೋಟಿಯಷ್ಟು ಪ್ರಾಪರ್ಟಿ ಇರುತ್ತೆ, 5 ಕೋಟಿಯಷ್ಟು ಸಾಲ ಇರುತ್ತೆ. ಅವನದು ನೆಟ್ವರ್ತು -2 ಕ್ರೋರ್ಸ್ ಆಯಿತು ಅಂದರೆ ಅವನಿಗೆ ಇವತ್ತು ಎಷ್ಟೇ ಸಂಪಾದನೆ ಮಾಡಿದ್ರೂ ಬರೀ ಲಯಬಿಲಿಟೀಸ್ಗೆ ಹೋಗ್ತಾ ಇದೆ ಅಂತ ಅರ್ಥ.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಒಬ್ಬ ಮನುಷ್ಯ ಶ್ರೀಮಂತನೋ ಅಲ್ವೋ ಅಂತ ತಿಳಿಸೋದೇ ಈ ನೆಟ್ವರ್ತ್.
ಓಕೆ.
ಈ ನೆಟ್ವರ್ತ್ ಇನ್ಕ್ರೀಸ್ ಆಗಬೇಕು ಅಂದರೆ ಅಸೆಟ್ಸ್ ಇನ್ಕ್ರೀಸ್ ಆಗಬೇಕು. ಅಸೆಟ್ಸ್ ಇನ್ಕ್ರೀಸ್ ಆಗಬೇಕು ಅಂದರೆ ಅಸೆಟ್ನ ಕ್ರಿಯೇಟ್ ಮಾಡಬೇಕು.
ಹ್ಞೂ
ಈಗ ಒಂದು ಮನೆ ತೊಗೋಬೇಕು ಅಂದರೆ 1-1.5 ಕೋಟಿ ಬೇಕು.
ಹೌದು.
ಅದನ್ನು ನಾವೇನು ಮಾಡ್ತೀವಿ, ಸಾಲದಲ್ಲಿ ತಗೊಳ್ತೀವಿ. 20 ವರ್ಷ EMI ಕಟ್ಟಿ 1.5 ಕೋಟಿ ಪ್ರಾಪರ್ಟಿ ಮಾಡ್ತೀವಿ. ಆ EMI ಕಟ್ಟೋದಕ್ಕೆ ಪ್ರತಿ ತಿಂಗಳು 80,000 1 ಲಕ್ಷ ಕಟ್ತಾ ಹೋಗ್ತೀವಿ. ಆ 80,000 ಕಟ್ಟೋದಕ್ಕೆ 80,000 ಸಂಪಾದನೆ ಮಾಡಬೇಕಲ್ಲ. ಹಾಗಾಗಿ ಈ ಜ್ಞಾನ ಏನಿದೆ, ಅಸೆಟ್ ಕ್ರಿಯೇಟ್ ಮಾಡೋದು, ಅದು ತುಂಬ ಮುಖ್ಯ.
Okay.
So money quotient increase ಮಾಡ್ಕೋಬೇಕು ನೀವು ಅಂತ ಅನ್ನೋದಾದರೆ ಇದ್ರ ಬಗ್ಗೆ ಸರಿಯಾದ ತಿಳುವಳಿಕೆ ಇಟ್ಕೊಂಡು ಅದನ್ನು ಅಳವಡಿಸ್ಕೊಳ್ಬೇಕು ಕೂಡ ಜೀವನದಲ್ಲಿ.
ಹ್ಞೂ
ಇದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, mqedu.in ಅಂತ ಇಲ್ಲಿ ಫ್ರೀ ಕೋರ್ಸಸ್ಗಳನ್ನ ಮಾಡಿದ್ದೀವಿ.
ಓಕೆ.
ಉಚಿತವಾಗಿ ಈ ಜ್ಞಾನನ ಪಡ್ಕೋಬೋದು. ಇದರಲ್ಲಿ ಮಸ್ಟ್ have money skills ಅಂತ ಕರಿತೀವಿ. ಒಬ್ಬ ಮನುಷ್ಯ ಜೀವನದಲ್ಲಿ ಶ್ರೀಮಂತರಾಗಬೇಕು ಅಂದರೆ ಈ ಮೂರು ಮನಿ ಸ್ಕಿಲ್ಸ್ ಇರಲೇಬೇಕು. ಒಂದು ನ್ಯೂಮರಿಕಲ್ ಸ್ಕಿಲ್ಸ್ ಅಂತ ಅದೇ ಒಂದು ಕೋರ್ಸ್ ಇದೆ. ಒಂದು 5 ಲೆಸನ್ಸ್ ಇದೆ. ಅದರಲ್ಲಿ ಪೂರ್ತಿ ಕೋರ್ಸು ವಿಡಿಯೋ ಫಾರ್ಮೆಟಲ್ಲಿದೆ, ಕನ್ನಡದಲ್ಲೇ ಇದೆ. ಹಾಗಾಗಿ ಒಂದು 40-45 ನಿಮಿಷ ಆ 5 ಲೆಸನ್ಸ್ಗಳನ್ನ ನೋಡಿದ್ರೆ ಅದಕ್ಕೆ ಕ್ವಿಜ್ ಕೂಡ ಇದೆ. ಸೊ mqedu.inನಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ಫ್ರೀಯಾಗಿ ಈ ಕೋರ್ಸ್ನ ಮಾಡಬಹುದು. ಇದೇ ಥರ ಬಜೆಟಿಂಗ್ ಸ್ಕಿಲ್ಸ್ ಅಂತೀವಿ, ಅದು ಒಂದು ಕೋರ್ಸ್ ಇದೆ. ಅಂದರೆ ನಾನು ಯಾವ ಲೈಫ್ ಸ್ಟೇಜ್ನಲ್ಲಿದ್ದೀನಿ, ಮಿಡ್ಲ್ ಏಜಲ್ಲಿದ್ದೀನ, ಓಲ್ಡರ್ ಏಜಲ್ಲಿದ್ದೀನ, ಯಾವ ಏಜಲ್ಲಿದ್ದೀನಿ ನಾನು, ಯಾವ ಏಜಲ್ಲಿ ಎಷ್ಟು ಸಂಪಾದನೆ ಮಾಡಬೇಕು, ಎಷ್ಟು ಸೇವ್ ಮಾಡಲೇಬೇಕು, ಈ ಎಲ್ಲದರ ಬಗ್ಗೆ ಮಾಹಿತಿ ಈ ಬಜೆಟಿಂಗ್ ಸ್ಕಿಲ್ಸ್ ಅನ್ನೋ ಕೋರ್ಸ್ನಲ್ಲಿದೆ.
ಓಕೆ.
ಅದನ್ನು ಮಾಡಿ ಅದರದ್ದು ಟೆಸ್ಟ್ಗಳನ್ನ ತಗೊಳ್ಳೋದ್ರಿಂದ ನಿಮ್ಮ ಮನಿ ಕೋಶಂಟ್ ಇನ್ಕ್ರೀಸ್ ಆಗುತ್ತೆ. ಬರೀ numerical skills, budgeting skills course ಮಾಡಿದ್ರೆ ಸಾಕಾಗಲ್ಲ, ಯಾಕೆಂದರೆ ಇನ್ವೆಸ್ಟ್ ಕೂಡ ಮಾಡಬೇಕು.
ಹ್ಮ್.
ಇನ್ವೆಸ್ಟಿಂಗ್ ಸ್ಕಿಲ್ಸ್ ಅಂತಲೇ ಒಂದು ಕೋರ್ಸ್ ಇದೆ, ಕನ್ನಡದಲ್ಲೇ ಇದೆ. ಈ ಇನ್ವೆಸ್ಟಿಂಗ್ ಸ್ಕಿಲ್ಸ್ನಲ್ಲಿ ಕೂಡ 5 ಲೆಸನ್ಸ್ ಇದೆ.
ಓಕೆ.
ಹಾಗಾಗಿ ಈ 3 ಮನಿ ಸ್ಕಿಲ್ಸ್ಗಳನ್ನು ಸರಿಯಾಗಿ ತಿಳ್ಕೊಂಡು ಆ ಟೆಸ್ಟ್ಗಳನ್ನ ತಗೊಂಡು ಅದನ್ನು ಅಳವಡಿಸೋದಕ್ಕೂ ಕೂಡ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಟ್ರೈನರ್ಸ್ ಇರ್ತಾರೆ, ಕೋಆರ್ಡಿನೇಟರ್ಸ್ ಇರ್ತಾರೆ.
ಓಕೆ.
ನೀವು ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ನೀವು ಹೇಗೆ ಕಲಿತಾ ಇದ್ದೀರಾ, ಏನು ಕಷ್ಟಪಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ ಸ್ಟೇಜಲ್ಲಿ ಇದ್ದೀರಾ, ನೀವು ಹೇಗೆ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ಹೇಗೆ ಶ್ರೀಮಂತರಾಗ್ಬೋದು ಅನ್ನೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ಕೋಆರ್ಡಿನೇಟರ್ಸ್ ಕೂಡ ಇದ್ದಾರೆ.
ಹ್ಮ್.
ಅದು ಎಲ್ಲನೂ ಉಚಿತವಾಗಿ ಸಿಗುತ್ತೆ ನಿಮಗೆ.
ಓಕೆ.
ಈ mqedu.in ಇಲ್ಲಿ ರಿಜಿಸ್ಟರ್ ಆಗಿಬಿಟ್ಟು ಈ ಎಲ್ಲ ಉಚಿತವಾದ ಕೋರ್ಸ್ಗಳನ್ನು ಮಾಡೋದ್ರಿಂದ ಮನಿ ಕೋಶಂಟ್ನ ಇನ್ಕ್ರೀಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಪೇಯ್ಡ್ ಕೋರ್ಸಸ್ ಕೂಡ ಇದೆ.
ಓಕೆ.
ಯಾರೇ ಆಗಲಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ಹೇಗೆ ದುಡ್ಡು ಸಂಪಾದನೆ ಮಾಡಬಹುದು, ಲಾಂಗ್ ಟರ್ಮ್ ನಾನೊಂದು 4 ವರ್ಷ 5 ವರ್ಷದಲ್ಲಿ ಒಂದು ರಿಟೈರ್ಮೆಂಟ್ ಫಂಡ್ ಬೆಳೆಸ್ಕೋಬೇಕು ಅಥವಾ ಮಕ್ಕಳಿಗೆ ಎಜುಕೇಷನ್ಗೆ ಫಂಡ್ಸ್ ಮಾಡ್ಕೋಬೇಕು, ಇದಕ್ಕೆಲ್ಲ ಹೇಗೆ ಇನ್ವೆಸ್ಟ್ ಮಾಡೋದು ಸ್ಟಾಕ್ ಮಾರ್ಕೆಟಲ್ಲಿ, ಅದು ಒಂದು ಪೇಯ್ಡ್ ಕೋರ್ಸ್ ಇದೆ.
ಹ್ಮ್. ಹ್ಮ್.
ಈ ಶಾರ್ಟ್ ಟರ್ಮಲ್ಲಿ ದುಡ್ಡು ಸಂಪಾದನೆ ಮಾಡಬೇಕು ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಯಾವ ಥರ ಇನ್ವೆಸ್ಟ್ ಮಾಡಬೇಕು.
Okay.
ಬಹಳಷ್ಟು ಜನ ಈ ಟ್ರೇಡಿಂಗ್ ಅಂತ ಹೋಗ್ಬಿಟ್ಟು ಇರೋದೆಲ್ಲ ಕಳ್ಕೊಳ್ತಾರೆ. ಈ ಟ್ರೇಡಿಂಗ್ ಥರ ರಿಟರ್ನ್ಸ್ ಬರಬೇಕು, ಆದರೆ ನನ್ನ ಕ್ಯಾಪಿಟಲ್ಲು ಸೇಫ್ ಆಗಿರಬೇಕು, ಇದು ಹೇಗೆ ಮಾಡೋದು ಅನ್ನೋದು ಕೂಡ ಪೇಯ್ಡ್ ಕೋರ್ಸ್ ಇದೆ. ಈ ಕೋರ್ಸ್ಗಳೆಲ್ಲ ತುಂಬ ವಿಶಿಷ್ಟವಾದದ್ದು. ಈ ಥರ ಕೋರ್ಸ್ ನಿಮಗೆಲ್ಲೂ ಮಾಡೋಕ್ಕೆ ಸಿಗಲ್ಲ. ಯಾಕೆಂದರೆ ಇದರಲ್ಲಿ ಅಳವಡಿಸ್ಕೊಂಡಿರುವಂತಹ ಮೆಥಡಾಲಜಿ ಇದೆಯಲ್ಲ, ಅದು ಮಾಡಿ ಕಲಿ, do and learn ಅನ್ನೋ ಒಂದು ವಿಧಾನದಿಂದ.
Okay. ಓಕೆ.
ಬಹಳಷ್ಟು ಜನ ಥಿಯರಿ ಹೇಳ್ಕೊಡ್ತಾರೆ, ಆದರೆ ಮಾಡೋದು ಹೇಗೆ ಅಂತ ಹೇಳ್ಕೊಡಲ್ಲ.
ಹ್ಮ್.
ಈ ಎಲ್ಲ ಕೋರ್ಸ್ಗಳಲ್ಲಿ ನೀವು ಬರೀ ಥಿಯರಿ ಅಷ್ಟೇ ಅಲ್ಲ, ರಿಯಲ್ ಲೈಫಲ್ಲಿ ಮುಂದಿನ ಒಂದು ವರ್ಷದಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟು, ನಿಮಗೆ ಕಷ್ಟ ಆದಾಗ ಸರಿಯಾದ ತಿಳುವಳಿಕೆ ಕೊಟ್ಟು ಸರಿಯಾದ ದಾರಿನಲ್ಲಿ ನಡೆಸಿ, ಈ ಒಂದು ವರ್ಷದಲ್ಲಿ ಎಷ್ಟು ಉಳಿಸಿದ್ದೀರಿ, ಎಷ್ಟು ಬೆಳೆಸಿದ್ದೀರಿ, ಸರಿಯಾಗಿ ಬೆಳೆಸಿದ್ದೀರಾ ಇಲ್ವಾ, ಅದಕ್ಕೆ ಸರಿಯಾಗಿ ಸಹಾಯ ಮಾಡುವಂತಹ ಈ ಎಲ್ಲ ಸಲಕರಣೆಗಳು ಈ mqedu.inನಲ್ಲಿ ಇದೆ.
ಓಕೆ. ಓಕೆ.
Thank you sir, ನಮಗೆ ನಮ್ಮ ಮನಿ ಕೋಶಂಟ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದಕ್ಕೆ. ಹೆಚ್ಚಿನ ಮಾಹಿತಿಗಾಗಿ mqedu.inಗೆ ರಿಜಿಸ್ಟರ್ ಆಗಿ ನೀವು ಅಲ್ಲಿರುವ ಫ್ರೀ ಕೋರ್ಸಸನ್ನು ತಗೊಂಡು ನಿಮ್ಮ MQ ಲೆವೆಲ್ಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಧನ್ಯವಾದ.